ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯವೋ ರಾಜಾಜ್ಞೆ ಆಗಿಬಿಟ್ಟಿದೆ. ಅದು ಪರಿಶೋಧನೆಗೆ ಒಳಪಟ್ಟಿದೆ. ಸೀತೆ ರಾಮಾಯಣದಲ್ಲಿ ಬಂತಲ್ಲ, ಆ ಸತ್ಯಾಸತ್ಯ ಬರುವವರೆಗೆ ಕಾಯಬೇಕು ನಾವು. ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ, ಅದು ಕಡೆಗೆ ಬರಬೇಕು. ಇವತ್ತು ಅಪಪ್ರಚಾರವೇ ಮೊದಲು ಬಂದ್ಬಿಟ್ಟಿತ್ತು. ಈಗ ಅಪಪ್ರಚಾರ ಆಮೇಲೆ ಮುಗಿಯಿತು, ಸತ್ಯ ಹೋಗ್ತಾನೆ ಅವನು. ಸತ್ಯ ಪ್ರತಿಗೆ ಪ್ರಚಾರ, ವಿಚಾರ, ಸಮಾಚಾರ, ಅಪಪ್ರಚಾರ. ಅಲುಕುರುಯಿದವನಿಗೆ ಅಪಪ್ರಚಾರವೇ ಆಯುಧ. ಇದು ನಡೀತಾ ಇದೆ. ಮತ್ತು ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರಬೇಕು. ಸತ್ಯವರೆಗೆ ಬಂದಾಗ ಎಲ್ಲರಿಗೂ ಕಾಯಬೇಕು, ಅಲ್ಲಿವರೆಗೆ ಕಾಯಬೇಕು. ಯಾರನ್ನೂ ದೂಷಣೆ ಮಾಡೋಂಗಿಲ್ಲ. ಬೆಳಕದ್ದಲ್ಲಿ ಕತ್ತಲೆ ಇರ್ತದೆ, ಕತ್ತಲೆ ಇದ್ದಲ್ಲಿ ಬೆಳಕಿರ್ತದೆ, ಬೆಳಕು ಬಂದ ಕತ್ತಲೆ ಹೋಗ್ತದೆ. ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ಲುತ್ತವೆ, ಬರುತ್ತವೆ ಎಂದರು ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ. ನಿಧಿ ಇದ್ದರೆ ವಿಧಿ ಕೆಲಸ, ನಿಧಿಲಿ ವಿಧಿ ಕೆಲಸ ಇಲ್ಲ. ಊರಾಗಿರೋ ಸಣ್ಣ ದೇವಸ್ಥಾನಕ್ಕೆ ಯಾರೂ ಹೋಗಲ್ಲ, ಅಲ್ಲಿ ಏನೂ ಇಲ್ಲ, ಪೂಜಾರಿ ಸಂಬಳವೇ ದುಡ್ಡಿಲ್ಲ. ಈ ದುಡ್ಡು ಬೆಳೆದಂಗೆಲ್ಲ ವಿಧಿನೂ ಕಾಡ್ತಾ ಹೋಗ್ತದೆ. ಹಾಗೆ ನಿಧಿ ಇದ್ದಲ್ಲಿ ವಿಧಿ ಕಾಡ್ತದೆ, ವಿಧಿಯನ್ನು ಗೆಲ್ಲಬೇಕು.